ಸಭೆ ಮಾಡ್ಲೇಬೇಕು. ಮೂರ್ ದಿನಗಳಾದ್ಮೇಲೆ ನಿಮ್ಮ ಜಿಲ್ಲಾ ಅಧಿಕಾರಿ, ನಿಮ್ಮ ಸಿಇಒ, ನಿಮ್ಮ ಎಸ್ ಪಿ ಸಾಹೇಬ್ರು ಎಲ್ಲರ ಮಧ್ಯೆ ಇಡೀ ಬಿಜಾಪುರ ಜಿಲ್ಲೆಯ ರಿವ್ಯೂ ಆಗುತ್ತೆ. ನನ್ನ ಬಿಜಾಪುರದ, ನಮ್ಮ ಬಿಜಾಪುರದ ಹೆಣ್ಣು ಮಕ್ಕಳಿಗೆ ಸರ್ಕಾರದ ಸವಲತ್ತುಗಳು ಎಲ್ಲ ಸಿಗಬೇಕು ಅಷ್ಟೇ, ಬೇರೆ ದುಸರಾ ಮಾತೇ ಇಲ್ಲ ತಮ್ಮ.
ಆಯ್ತು ಮೇಡಮ್, ಮಾಡ್ತೀನಿ.
ಗೊತ್ತಾಯ್ತಾ?
ಹ್ಞೂ ರೀ ಮೇಡಮ್.
ಆಮೇಲೆ ತಹಶೀಲ್ದಾರ್ ಅವರು ಅವರು ಎಲ್ಲ ನಮ್ಮ
ಯಾಕ್ರಿ?
ಸಿ ಡಿ ಪಿ ಅಲ್ಲ. ನೀವು ಈಗ ಈಗ
ಬಂದ್ ಮಾಡಿ.
ನೆಕ್ಸ್ಟ್ ಗ್ರಾಮ ಯಾವಾಗ ಮಾಡ್ತಿದ್ರಿ ಗ್ರಾಮ ಸಭೆ? ಇದು
ಇವನ್ನ ಹೌಸಿಂಗ್ ಬೆನಿಫಿಷರಿ ಸೆಲೆಕ್ಷನ್ ಮಾಡಬೇಕು ನಾನು. ಈ ಮಂತ್ ಎಂಡ್ ಒಳಗೆ ಮಾಡಬೇಕು.
ಮಂತ್ ಎಂಡ್ ಅಂತಂದ್ರೆ ನಿಮಗ್ ಬಿಡೋದೇ ಇಲ್ಲ ನಾನು. ಮಂತ್ ಎಂಡಿಗೆ ಎದಕ್ ಹೋದ್ರಿ ನೀವು? ಆ ಯಾವ ಅಧ್ಯಕ್ಷರಿ? ಅಧ್ಯಕ್ಷ ತಾಯಿಗೆ ಏನ್ ಗೊತ್ತಾಗ್ತದ?
ಆಯ್ತು ಮೇಡಮ್, ಆದಷ್ಟು.
ಆ ಆದಷ್ಟು ಮತ್ತೆ ನೀವು ಹಿಂದಕ್ಕೆ ಹೋದ್ರಿ. ನಾ ಸ್ವಲ್ಪ ಸುಲಭ ಆದ್ರೆ ನೀವು ಜೋರಾದ್ರಿ.
ಇಲ್ಲ ಮೇಡಮ್, ನಾನು
ಆ ಮತ್ ಒಂದ್ ತಿಂಗಳ ಅಂತ ಅಂತೀರಿ, ಹೆಂಗ್ ಅಂತೀರಿ ನೀವು?
ಬಂದ್ ಮಾಡಂತ ಹೇಳೋದು. ಬಂದ್ ಆಗಿದೇನು?
ಆ ನನಗ್ ನಾಳೆಯಿಂದ ಸ್ಟಾರ್ಟ್ ಆಗ್ಬೇಕು, ಎಲ್ಲ ಅಧಿಕಾರಿಗಳು ಬರ್ಬೇಕು, ಕೆಲಸ ಮಾಡ್ಬೇಕು ನೀವು.
ಆಯ್ತು ಮೇಡಮ್, ನಾಳೆ ನೋಟಿಸ್ ಇಶ್ಯೂ ಮಾಡ್ತೀನಿ.
ನಿಮ್ಮನೆ ಹೆಂಗೆ ಇರ್ತದೇನ್ರಿ? ನಿಮ್ಮೂರ್ ಹಿಂಗೆ ಇರ್ತದ? ನಿಮ್ ರಸ್ತೆ ಹೆಂಗೆ ಇರ್ತದ? ನಿಮ್ಮನೆ ಹೆಣ್ಮಕ್ಳು ಇಪ್ಪತ್ತೈದು ಕಿಲೋಮೀಟರ್, ಇಪ್ಪತ್ತೈದು ಕಿಲೋಮೀಟರ್ ಹೋಗ್ತಾರ? ಏನಂದ್ರ ತಾಯಿ ಹೆಣ್ಮಕ್ಳು ಎಂಟನೇ ಕ್ಲಾಸ್ ನಾವು ಕಳ್ಸಲ್ಲ. ರಾತ್ರಿ ಎಲ್ಲ ಗಾಡಿಯಲ್ಲಿ ದೀಪ ಹಚ್ಕೊಂಡ್ ಕೂತಿರ್ತೀವಿ ಮೇಡಮ್. ಹೆಣ್ಮಕ್ಳು ವಾಪಸ್ ಬರ್ಬೇಕಂದ್ರೆ ಓದ್ಸಿ ಅಂದ್ರೆ ಹೆಂಗ್ ಓದಿಸ್ಬೇಕು ಅಂತ ಇದಾರಲ್ರಿ. K S R T C D C ಅವರಿಗೆ ನೀವು ಫೋನ್ ಹಚ್ಬೇಕು. ಹಳ್ಳಿ ಇದಾವೆ, ಒಂದ್ ಸಭೆ ಮಾಡಕ್ ಒಂದ್ ತಿಂಗಳು ಬಂದ್ ಮಾಡ್ರಿ.
ಆಯ್ತು ಮೇಡಮ್, ಮಾಡ್ತೇನೆ.
ನೀವು ಎಲ್ಲರನ್ನೂ ಎಜುಕೇಟ್ ಮಾಡ್ಬೇಕು, ಅದು ನಿಮ್ ಕರ್ತವ್ಯ.
ಆಯ್ತು ಮೇಡಮ್.
ಏನೇನಿದೆ ಸರ್ಕಾರದ ಯೋಜನೆಗಳನ್ನ ಅವರಿಗೆ ತಲುಪಿಸುವಂತ ಕೆಲಸ ಮಾಡಬೇಕು. ಇದೇ ತರ ನೀವು ಸಂಜೆ ಮೇಲೆ ಶಾಮಿಯಾನ ಹಾಕಿ ಈ ತರ ಕೂಡಿಸಿ ಜನರನ್ನೆಲ್ಲ ಸೇರಿಸಿ ಕನ್ಸರ್ನ್ ಅಧಿಕಾರಿಗಳನ್ನ ಕರ್ಕೊಂಡ್ಬಂದು ಮಾಡ್ರಿ. ಸ್ವರ್ಗ ಮಾಡ್ಬೇಕು ನೀವು, ಗ್ರಾಮ ಸ್ವರಾಜ್ಯ ಮಾಡ್ಬೇಕಲ್ಲ, ಮಾಡ್ತೀರಲ್ಲ?
ಖಂಡಿತ ಮಾಡ್ತೇನೆ ಮೇಡಮ್.
ಮಾಡ್ಲೇಬೇಕು. ಇಲ್ಲ ಅಂತಂದ್ರೆ ನಾನ್ ನಿಮ್ ಸಸ್ಪೆನ್ಷನ್ ಬರಿ ಬರಿತೀನಿ. ಮುಲಾಜೆ.